ಗರುಡ ಪುರಾಣ ಅಧ್ಯಾಯ ಒಂದು. ಧರ್ಮವೇ ಯಾರ ಸುದೃಢ ಮೂಲವಾಗಿದೆಯೋ, ವೇದ ಯಾರ ಸ್ಕಂದವಾಗಿದೆಯೋ, ಪುರಾಣರೂಪಿ ಶಾಖೆಗಳಿಂದ ಯಾರು ಸಮೃದ್ಧರಾಗಿರುವರೋ, ಯಜ್ಞ ಯಾರ ಪುಷ್ಪವೋ ಮತ್ತು ಮೋಕ್ಷ ಯಾರ ಫಲವಾಗಿದೆಯೋ ಅಂಥ ಭಗವಂತ ಮಧುಸೂದನ ರೂಪಿ ಪಾದಪ ಕಲ್ಪವೃಕ್ಷಿಗೆ ಜಯವಾಗಲಿ. ಪುಣ್ಯಕ್ಷೇತ್ರ ನೈಮಿಷಾರಣ್ಯದಲ್ಲಿ ಸ್ವರ್ಗಲೋಕದ ಪ್ರಾಪ್ತಿಯ ಕಾಮನೆಯಿಂದ ಶೌನಕಾದಿ ಋಷಿಗಳು ಸಹಸ್ರ ವರ್ಷಗಳಲ್ಲಿ ಪೂರ್ಣವಾಗುವಂಥ ಯಜ್ಞವನ್ನು ಪ್ರಾರಂಭಿಸಿದರು. ಒಂದು ದಿನ ಪ್ರಾತಃ ಕಾಲದಲ್ಲಿ ಹವನಾದಿ ಕೃತ್ಯಗಳನ್ನು ನೆರವೇರಿಸಿದ ನಂತರ ಸಮಸ್ತ ಋಷಿಮುನಿಗಳಿಂದ ಸತ್ಕಾರವನ್ನು ಸ್ವೀಕರಿಸಿ ಆಸೀನರಾಗಿದ್ದ ಸೂತ ಪುರಾಣಿಕರಿಗೆ ಸಮಸ್ತ ಋಷಿಮುನಿಗಳು ಹೀಗೆ ಕೇಳಿದರು. ಹೇ ಸೂತ ಪುರಾಣಿಕರೇ, ನೀವು ಸುಖ ನೀಡುವ ದೇವಮಾರ್ಗದ ಸಮಗ್ರ ನಿರೂಪಣೆಯನ್ನು ಮಾಡಿರುವಿರಿ. ಪ್ರಸ್ತುತ ನಮಗೆಲ್ಲರಿಗೂ ಭಯಾನಕ ಯಮಮಾರ್ಗದ ವಿಷಯದ ಕುರಿತು ತಿಳಿಯುವ ಉತ್ಸುಕತೆಯಾಗಿದೆ. ನೀವು ಪ್ರಾಪಂಚಿಕ ದುಃಖಗಳನ್ನು ಮತ್ತು ದುಃಖಗಳ ವಿನಾಶಕ ಸಾಧನಗಳನ್ನು ಮತ್ತು ಈ ಲೋಕ ಹಾಗೂ ಪರಲೋಕದ ಕ್ಲೇಶಗಳನ್ನು ಯಥಾವತ್ತಾಗಿ ವರ್ಣನೆ ಮಾಡಲು ಸಮರ್ಥರಾಗಿರುವಿರಿ. ಆದ್ದರಿಂದ ಅದರ ವರ್ಣೆಯ ವರ್ಣನೆಯನ್ನು ಮಾಡಿರಿ. ಆಗ ಸೂತ ಪುರಾಣಿಕರು ಹೇಳಿದರು, ಹೇ ಮುನಿಗಳೇ, ನೀವೆಲ್ಲ ಆಲಿಸಿರಿ. ನಾನು ಅತ್ಯಂತ ದುರ್ಗಮ ಯಮಮಾರ್ಗದ ವಿಷಯದ ಕುರಿತು ಈಗ ಹೇಳುವೆ. ಅದು ಪುಣ್ಯಾತ್ಮರಿಗೆ ಸುಖದಾಯಕ ಮತ್ತು ಪಾಪಿಗಳಿಗೆ ದುಃಖದಾಯಕವಾಗಿದೆ. ಗರುಡನು ಕೇಳಿದಾಗ ವಿಷ್ಣು ಭಗವಂತನು ಹೇಗೆ ವಿವರಿಸಿ ಹೇಳಿದ್ದಾನೋ ಹಾಗೆಯೇ ಹೇಳಿ ನಿಮ್ಮೆಲ್ಲರ ಸಂದೇಹವನ್ನು ನಿವಾರಿಸುವೆನು. ಒಂದು ಸಮಯ ವೈಕುಂಠದಲ್ಲಿ ಸುಖಪೂರ್ವಕ ವಿರಾಜಮಾನನಾಗಿದ್ದ ಪರಮಗುರು ಶ್ರೀಹರಿಯ ಸಮ್ಮುಖದಲ್ಲಿ ವಿನಯದಿಂದ ಶಿರಬಾಗಿ ನಮಸ್ಕರಿಸಿ ವಿನಾತಪುತ್ರ ಗರುಡನು ಕೇಳಿದನು. ಹೇ ಭಗವಂತ, ನೀವು ನನಗೆ ಭಕ್ತಿ ಮಾರ್ಗದ ಕುರಿತು ಅನೇಕ ಪ್ರಕಾರಗಳಿಂದ ವರ್ಣಿಸಿದ್ದೀರಿ ಮತ್ತು ಭಕ್ತರಿಗೆ ಪ್ರಾಪ್ತಿಯಾಗುವ ಉತ್ತಮ ಗತಿಗಳ ಕುರಿತು ಕೂಡ ಹೇಳಿರುವಿರಿ. ಈಗ ನನಗೆ ಭಯಂಕರ ಯಮಮಾರ್ಗದ ವಿಷಯದ ಕುರಿತು ತಿಳಿಯುವ ಇಚ್ಛೆಯಾಗಿದೆ. ನಿಮ್ಮ ಭಕ್ತಿಯಿಂದ ವಿಮುಖನಾದ ಜೀವಿ ಅಲ್ಲಿಗೆ ಅಂದರೆ ನರಕದಲ್ಲಿ ಹೋಗುತ್ತಾನೆಂದು ಕೇಳಿರುವೆ. ಭಗವಂತನ ನಾಮವನ್ನು ಸುಗಮತೆಯಿಂದ ಸ್ಮರಣೆ ಮಾಡಬಹುದು. ನಾಲಗೆಯು ಸ್ವಯಂ ಜೀವಿಯ ವಶದಲ್ಲಿಯೇ ಇರುತ್ತದೆ. ಆದಾಗ್ಯೂ ಜೀವಿಗಳು ನರಕಕ್ಕೆ ಹೋಗುತ್ತಾರೆ. ಇಂಥ ಅಧಮ ಮನುಷ್ಯರ ಕುರಿತು ಸದಾ ಧಿಕ್ಕಾರವಿದೆ. ಆದ್ದರಿಂದ ಹೇ ಭಗವಂತ, ಪಾಪಿಗಳಿಗೆ ಎಂಥ ಗತಿ ಪ್ರಾಪ್ತಿಯಾಗುತ್ತದೆ ಮತ್ತು ಯಮಮಾರ್ಗದಲ್ಲಿ ಅವರು ಹೇಗೆ ಅನೇಕ ಪ್ರಕಾರದ ದುಃಖಗಳನ್ನು ಪ್ರಾಪ್ತಿ ಹೊಂದುತ್ತಾರೆ ಎಂಬುದನ್ನು ನೀವು ನನಗೆ ಹೇಳಿರಿ.
ಆಗ ವಿಷ್ಣು ಭಗವಂತನು ಹೇಳಿದ, ಹೇ ಪಕ್ಷೀಂದ್ರ, ಕೇಳು. ಯಾವ ಮಾರ್ಗದಿಂದ ಪಾಪಿ ಜನರು ನರಕದ ಯಾತ್ರೆ ಮಾಡುವರೋ ಮತ್ತು ಅದನ್ನು ಕೇಳುವ ಮಾತ್ರದಿಂದ ಜನರು ಭಯಭೀತರಾಗುವರೋ ಅಂಥ ಯಮಮಾರ್ಗದ ಕುರಿತು ಹೇಳುವೆನು. ಹೇ ವೈನತೇಯ, ಸದಾ ಪಾಪಪರಾಯಣನಾಗಿರುವ, ದಯೆ ಮತ್ತು ಧರ್ಮರಹಿತ ದುಷ್ಟ ಜನರ ಸಂಘದಲ್ಲಿರುವ, ಸತ್ಸಂಗ ಮತ್ತು ಸತ್ಶಾಸ್ತ್ರದಿಂದ ವಿಮುಖನಾದ, ಸ್ವಯಂ ತನ್ನನ್ನೇ ಪ್ರತಿಷ್ಠಿತನೆಂದು ತಿಳಿಯುವ ಅಹಂಕಾರಿಯಾದ, ಧನ ಮತ್ತು ಗೌರವದ ಮದದಿಂದ ಉನ್ಮತ್ತನಾದ, ಅಸುರಿ ಶಕ್ತಿಗಳನ್ನು ಪ್ರಾಪ್ತಿ ಹೊಂದಿರುವ ಹಾಗೂ ದೈವಿ ಸಂಪತ್ತಿನಿಂದ ರಹಿತ, ಅನೇಕ ವಿಷಯಗಳಲ್ಲಿ ಆಸಕ್ತಿಯಿಂದ ಭ್ರಾಂತನಾದ, ಮೋಹದ ಬಲೆಯಲ್ಲಿ ಸಿಲುಕಿದಂಥ ಹಾಗೂ ಕಾಮನೆಗಳ ಭೋಗದಲ್ಲಿ ನಿರತ ನಿರತನಾದ ಇಂಥ ಜೀವಿ ಅಪವಿತ್ರ ನರಕದಲ್ಲಿ ಬೀಳುತ್ತಾನೆ. ಯಾರು ಜ್ಞಾನಶೀಲರಾಗಿರುತ್ತಾರೋ ಅವರು ಪರಮಗತಿಯನ್ನು ಪ್ರಾಪ್ತಿ ಹೊಂದುತ್ತಾರೆ. ಪಾಪಿ ಮನುಷ್ಯ ದುಃಖಪೂರ್ವಕ ಯಮಯಾತನೆಯನ್ನು ಪ್ರಾಪ್ತಿ ಹೊಂದುತ್ತಾನೆ. ಪಾಪಿಗಳಿಗೆ ಈ ಲೋಕದಲ್ಲಿ ಹೇಗೆ ದುಃಖ ಪ್ರಾಪ್ತಿಯಾಗುತ್ತದೆ ಮತ್ತು ಮೃತ್ಯುವಿನ ನಂತರ ಯಾವ ಪ್ರಕಾರ ಯಮಯಾತನೆ ಪ್ರಾಪ್ತಿಯಾಗುತ್ತದೆ ಎಂಬುದನ್ನು ಹೇಳುವೆ ಕೇಳು. ಪೂರ್ವ ಜನ್ಮಾರ್ಜಿತ ಪುಣ್ಯ ಮತ್ತು ಪಾಪಗಳ ಫಲವನ್ನು ಮೊದಲು ಭೋಗಿಸಿ ಕರ್ಮ ಸಂಬಂಧದಿಂದ ಜೀವಿಗೆ ಯಾವುದಾದರೂ ವ್ಯಾಧಿ ಉಂಟಾಗುತ್ತದೆ ಮತ್ತು ವ್ಯಾಧಿಯಿಂದ ಮುಕ್ತ ಮತ್ತು ಜೀವನ ಧಾರಣೆ ಮಾಡುವ ಆಸೆಯಿಂದ ಉತ್ಕಂಠಿತ ಆ ಜೀವ್ ಜೀವಿಯ ತಿಳುವಳಿಕೆಗೆ ಬಾರದಂತೆಯೇ ಸರ್ಪದಂತೆ ಬಲಿಷ್ಠನಾದ ಕಾಲನು ಜೀವಿಯ ಸಮೀಪ ಬರುತ್ತಾನೆ. ಆ ಮೃತ್ಯುವಿನ ಸಂಪ್ರಾಪ್ತಿಯ ಸ್ಥಿತಿಯಲ್ಲಿ ಕೂಡ ಜೀವಿಯಲ್ಲಿ ವೈರಾಗ್ಯ ಉಂಟಾಗುವುದಿಲ್ಲ. ಜೀವಿಯು ಯಾರನ್ನು ಪಾಲನೆ ಪೋಷಣೆ ಮಾಡಿರುತ್ತಾನೋ ಅವರಿಂದಲೇ ಪಾಲನೆ ಪೋಷಣೆಗೊಳಗಾಗುತ್ತಾನೆ. ವೃದ್ಧಾವಸ್ಥೆಯ ಕಾರಣ ವಿಕೃತ ರೂಪಧಾರಿಯಾದ ಮತ್ತು ಮರಣಾಭಿಮುಖನಾದ ಆ ಜೀವಿಯು ಮನೆಯಲ್ಲಿ ಅವಮಾನಪೂರ್ವಕ ನೀಡಲಾಗುವ ಪದಾರ್ಥಗಳನ್ನು ಶ್ವಾನದಂತೆ ಸೇವಿಸುತ್ತಾ ಜೀವನವನ್ನು ಕಳೆಯುತ್ತಾನೆ. ಆತ ರೋಗಿಯಾಗುತ್ತಾನೆ, ಅಜೀರ್ಣದಿಂದ ಪೀಡಿತನಾಗುತ್ತಾನೆ. ಆತನ ಆಹಾರ ಮತ್ತು ಸಮಸ್ತ ಚಟುವಟಿಕೆಗಳು ಕಡಿಮೆಯಾಗುತ್ತವೆ. ಪ್ರಾಣ್ ಪ್ರಾಣವಾಯು ಹೊರಗೆ ಹೋಗುವ ಸಮಯ ಕಣ್ಣುಗಳು ಕೆಳಮೇಲಾಗುತ್ತವೆ. ನಾಡಿಗಳು ಕಫದ ಕಾರಣದಿಂದ ಸ್ಥಗಿತವಾಗುತ್ತವೆ. ಕೆಮ್ಮು ಪೀಡಿಸುತ್ತದೆ ಮತ್ತು ಉಸಿರೆಳೆದುಕೊಳ್ಳಲು ವಿಶೇಷ ಪ್ರಯತ್ನ ಮಾಡಬೇಕಾಗುತ್ತದೆ ಮತ್ತು ಕಂಠದಿಂದ ಸುರ್ ಗುರ್ ಎಂಬ ಶಬ್ದ ಹೊರಹೊಮ್ಮತೊಡಗುತ್ತದೆ. ಚಿಂತಾಗ್ರಸ್ತ ಸ್ವಜನರಿಂದ ಸುತ್ತುವರೆದ ಮತ್ತು ಶಯನಸ್ಥನಾದ ಆ ಜೀವಿ ಕಾಲಪಾಶದ ವಶನಾಗುವ ಕಾರಣ ಸಜ್ಜನರು ಕರೆದರೂ ಕೂಡ ಓಗೊಡುವುದಿಲ್ಲ.
ಈ ಪ್ರಕಾರ ಕುಟುಂಬದ ಪಾಲನೆ ಪೋಷಣೆಯಲ್ಲಿ ನಿರಂತರ ತೊಡಗಿರುವಂಥ ಅಜೀಂದ್ರಿಯ ವ್ಯಕ್ತಿ ಅಂತ್ಯದಲ್ಲಿ ರೋದನ ವಿಲಾಪದಲ್ಲಿ ತೊಡಗಿದ ಬಂಧು ಬಳಗದವರ ಮಧ್ಯ ಉತ್ಕಟ ವೇದನೆಯಿಂದ ಸಂಜ್ಞಾಶೂನ್ಯನಾಗಿ ಮರಣ ಹೊಂದುತ್ತಾನೆ. ಹೇ ಗರುಡ, ಆ ಅಂತಿಮ ಕ್ಷಣಗಳಲ್ಲಿ ಜೀವಿಗೆ ವ್ಯಾಪಕ ದೃಷ್ಟಿ ಪ್ರಾಪ್ತಿಯಾಗಿ ಹೋಗುತ್ತದೆ. ವ್ಯಾಪಕ ದೃಷ್ಟಿ ಅಂದರೆ ದಿವ್ಯ ದೃಷ್ಟಿ. ಅದರ ಫಲವಾಗಿ ಲೋಕ ಪರಲೋಕ ಎರಡನ್ನೂ ಒಟ್ಟಿಗೆ ನೋಡತೊಡಗುತ್ತಾನೆ. ಅದರಿಂದ ಚಕಿತನಾಗಿ ಆತ ಏನನ್ನೂ ಹೇಳಲು ಬಯಸುವುದಿಲ್ಲ. ಯಮದೂತರು ಸಮೀಪ ಬಂದಾಗ ಸಮಸ್ತ ಇಂದ್ರಿಯಗಳು ಊನವಾಗಿ ಹೋಗುತ್ತವೆ, ಚೈತನ್ಯ ಜಡವಾಗುತ್ತದೆ ಮತ್ತು ಪ್ರಾಣ ಚಲಾಯಮಾನವಾಗುತ್ತದೆ. ಆತುರ ಕಾಲದಲ್ಲಿ ಪ್ರಾಣವು ತನ್ನ ಸ್ಥಾನವನ್ನು ತೊರೆಯುವುದರಿಂದ ಒಂದು ಕ್ಷಣವೂ ಕೂಡ ಒಂದು ಯುಗದಂತೆ ಭಾಸವಾಗುತ್ತದೆ. ಆ ಸಮಯದಲ್ಲಿ ನೂರು ಚೇಳುಗಳು ಕಚ್ಚುವುದರಿಂದ ಉಂಟಾಗುವ ಯಾತನೆಯ ಅನುಭವವಾಗುತ್ತದೆ. ಆ ಮರಣಾಸನ್ನ ವ್ಯಕ್ತಿ ಬುರುಗನ್ನು ಉಗುಳತೊಡಗುತ್ತಾನೆ ಮತ್ತು ಆತನ ಬಾಯಿಯಲ್ಲಿ ಲಾಲಾಜಲ ತುಂಬಿಹೋಗುತ್ತದೆ. ಪಾಪಿ ಜನರ ಪ್ರಾಣವಾಯು ಅಧೋಮಾರ್ಗ ಅಧೋಮಾರ್ಗದಿಂದ ಹೊರಬರುತ್ತದೆ. ಆ ಸಮಯದಲ್ಲಿ ಎರಡೂ ಕೈಗಳಲ್ಲಿ ಪಾಶ ಮತ್ತು ದಂಡ ಧಾರಣೆ ಮಾಡಿದ ನಗ್ನ ಹಲ್ಲುಗಳನ್ನು ಮಸೆಯುತ್ತಿರುವ ಕ್ರೋಧಪೂರ್ಣ ನೇತ್ರವುಳ್ಳ ಯಮನ ಇಬ್ಬರು ಭಯಂಕರ ದೂತರು ಸಮೀಪ ಬರುತ್ತಾರೆ. ಅವರ ಕೇಶ ಮೇಲಕ್ಕೆ ಮುಖ ಮಾಡಿ ಸೆಟೆದು ನಿಂತಿರುತ್ತವೆ. ಅವರು ಕಾಗೆಗೆ ಸಮಾನವಾಗಿ ಕಪ್ಪು ವರ್ಣದವರಾಗಿ ಕಪ್ಪು ವರ್ಣದವರಾಗಿರುತ್ತಾರೆ. ಮುಖವು ವಕ್ರವಾಗಿರುತ್ತದೆ. ಅವರ ಉಗುರುಗಳು ಆಯುಧಕ್ಕೆ ಸಮಾನವಾಗಿರುತ್ತವೆ. ಅವರನ್ನು ನೋಡಿ ಭಯಭೀತನಾದ ಮರಣಾಸನ್ನ ಜೀವಿ ಮಲಮೂತ್ರದ ವಿಸರ್ಜನೆ ಮಾಡತೊಡಗುತ್ತಾನೆ. ತನ್ನ ಪಂಚಭೌತಿಕ ಶರೀರದ ಹಾ ಹಾ ಎಂದು ಆರ್ತನಾದ ಮಾಡುತ್ತಾ ಹೊರಬರುವ ಹಾಗೂ ಯಮದೂತರಿಂದ ಬಂಧಿಸಲ್ಪಟ್ಟ ಆ ಅಂಗುಷ್ಟದ ಪ್ರಮಾಣದ ಪುರುಷ ತನ್ನ ಮನೆಯನ್ನು ನೋಡುತ್ತಾ ಯಮದೂತರಿಂದ ಯಾತನಾ ದೇಹದ ಧಾರಣೆ ಮಾಡುತ್ತಾ ಕೊರಳಲ್ಲಿ ಪಾಶ ಬಿಗಿಸಿಕೊಂಡು ರಾಜಪುರುಷರು ದಂಡನೀಯ ಅಪರಾಧಿಯನ್ನು ಎಳೆದೊಯ್ಯುವಂತೆ ಯಮದೂತರಿಂದ ದೂರದ ಯಮಮಾರ್ಗದತ್ತ ಯಾತನೆಗಾಗಿ ಎಳೆದೊಯ್ ಎಳೆದೊಯ್ಯಲ್ಪಡುತ್ತಾನೆ. ಈ ಪ್ರಕಾರ ಎಳೆದೊಯ್ಯುತ್ತಾ ಆ ಜೀವಿಗೆ ಯಮದೂತರು ನರಕಗಳ ತೀವ್ರ ಭಯಂಕರವಾದ ಭಯವನ್ನು ಕುರಿತು ವರ್ಣನೆ ಮಾಡಿರು ಮಾಡುತ್ತಿರುತ್ತಾರೆ. ಯಮದೂತರು ಹೇಳುತ್ತಾರೆ, ಲೋ ದುಷ್ಟ, ಶೀಘ್ರವಾಗಿ ನಡೆ, ನೀನು ಯಮಲೋಕಕ್ಕೆ ಹೋಗಬೇಕು. ಇಂದು ನಾವು ನಿನ್ನನ್ನು ಎಲ್ಲ ಕುಂಭಿಪಾಕಾದಿ ನರಕದಲ್ಲಿ ಶೀಘ್ರವಾಗಿ ಕರೆದೊಯ್ಯುತ್ತೇವೆ. ಈ ಪ್ರಕಾರದ ಯಮದೂತರ ಗರ್ಜನೆಯ ಮಾತು ಮತ್ತು ಬಂಧು ಬಳಗದವರ ರೋದನವನ್ನು ಕೇಳಿ ಕೇಳಿಸಿಕೊಳ್ಳುತ್ತಾ ಆ ಜೀವಿ ಜೋರಾಗಿ ಹಾಹಾಕಾರ ಮಾಡುತ್ತಾ ವಿಲಾಪ ಮಾಡುತ್ತಾನೆ ಮತ್ತು ಯಮದೂತರಿಂದ ಉತ್ಪೀಡನೆಯನ್ನು ಅನುಭವಿಸುತ್ತಾನೆ.
ಯಮದೂತರ ತಾಡನೆಯಿಂದ ಆ ಜೀವಿಯ ಹೃದಯ ಛಿದ್ರವಾಗುತ್ತದೆ. ಆತ ಕಂಪಿಸತೊಡಗುತ್ತಾನೆ. ಮಾರ್ಗದಲ್ಲಿ ಆತನನ್ನು ನಾಯಿಗಳು ಆಕ್ರಮಿಸಿ ಕಚ್ಚುತ್ತವೆ. ಮತ್ತು ತನ್ನ ಪಾಪಗಳನ್ನು ನೆನಪಿಸಿಕೊಳ್ಳುತ್ತಾ ಆ ಪೀಡಿತ ಜೀವಿಯು ಯಮಮಾರ್ಗದಲ್ಲಿ ಮುಂದೆ ಸಾಗುತ್ತಾನೆ. ಹಸಿವೆ ಮತ್ತು ದಾಹದಿಂದ ಪೀಡಿತನಾಗಿ ಸೂರ್ಯ, ದಾಹಾಗ್ನಿ ಮತ್ತು ಬಿಸಿ ಗಾಳಿಯಿಂದ ಸಂತಪ್ತನಾಗುತ್ತಾ ಮತ್ತು ಬೆನ್ನ ಮೇಲೆ ಯಮದೂತರ ಚಾಟಿಗಳಿಂದ ಏಟುಗಳನ್ನು ಸಹಿಸುತ್ತಾ, ಬಿಸಿಯಿಂದ ಕುದಿಯುವಂಥ ಮರಳು ಇರುವ ಹಾಗೂ ವಿಶ್ರಾಂತಿ ರಹಿತ ಮತ್ತು ಜಲರಹಿತ ಮಾರ್ಗದಲ್ಲಿ ನಡೆಯಲು ಅಸರ್ಮ ಅಸಮರ್ಥನಾದರೂ ಕೂಡ ತುಂಬ ಕಠಿಣತೆಯಿಂದ ಮುಂದೆ ಮುಂದೆ ಸಾಗಬೇಕಾಗುತ್ತದೆ. ದಣಿದು ಬಸವಳಿದು ಮಾರ್ಗ ಮಧ್ಯ ಅಲ್ಲಲ್ಲಿ ಬೀಳುತ್ತಾ ಮತ್ತು ಮೂರ್ಛಿತನಾಗುತ್ತಾ ಆತ ಪುನಃ ಎದ್ದು ನಿಲ್ಲುತ್ತಾನೆ. ಆತನನ್ನು ಪಾಪಿ ಜನರಂತೆಯೇ ಅಂಧಕಾರಯುಕ್ತ ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಎರಡು ಅಥವಾ ಮೂರು ಮುಹೂರ್ತದಲ್ಲಿ ಆ ಜೀವಿಯನ್ನು ಅಲ್ಲಿಗೆ ಎಳೆದೊಯ್ಯಲಾಗುತ್ತದೆ ಮತ್ತು ಯಮದೂತರು ಆತನಿಗೆ ಘೋರ ನರಕ ಯಾತನೆಗಳನ್ನು ತೋರಿಸುತ್ತಾರೆ. ಮುಹೂರ್ತ ಮಾತ್ರದಲ್ಲಿ ಯಮನನ್ನು ಮತ್ತು ನರಕೀಯ ಯಾತನೆಗಳ ಭಯವನ್ನು ದೃಷ್ಟಿಸಿ ಆ ವ್ಯಕ್ತಿ ಯಮನ ಆಜ್ಞೆಯಂತೆ ಆಕಾಶ ಮಾರ್ಗದಿಂದ ಯಮದೂತರೊಡನೆ ಪುನಃ ಈ ಲೋಕದಲ್ಲಿ ಬರುತ್ತಾನೆ. ಮನುಷ್ಯಲೋಕದ ಒಂದು ಅನಾದಿ ಸ್ಮರಣೆಯಿಂದ ಬದ್ಧನಾದ ಆ ಜೀವಿ ದೇಹದಲ್ಲಿ ಪ್ರವೇಶಿಸುವ ಇಚ್ಛೆ ಹೊಂದುತ್ತಾನೆ. ಆದರೆ ಯಮದೂತರಿಂದ ಪಾಶದಲ್ಲಿ ಬಂಧಿಸಲ್ಪಟ್ಟಿರುವುದರಿಂದ ಹಸಿವು ಮತ್ತು ದಾಹದಿಂದ ಪೀಡಿತನಾಗಿ ರೋದನೆ ಮಾಡುತ್ತಾನೆ. ಹೇ ವೈನತೇಯ, ಆ ಪಾತಕಿ ಜೀವಿಯು ಪುತ್ರನಿಂದ ನೀಡಲ್ಪಟ್ಟ ಪಿಂಡ ಹಾಗೂ ಆತುರ ಕಾಲದಲ್ಲಿ ನೀಡಿದ ದಾನವನ್ನು ಪ್ರಾಪ್ತಿ ಹೊಂದುತ್ತಾನಾದರೂ ಆ ನಾಸ್ತಿಕನಿಗೆ ತೃಪ್ತಿಯಾಗುವುದಿಲ್ಲ. ಪುತ್ರಾದಿಗಳಿಂದ ಪಾಪಿಗಳ ಉದ್ದೇಶಕ್ಕಾಗಿ ಮಾಡಿದ ಶ್ರಾದ್ದ, ದಾನ ಹಾಗೂ ತರ್ಪಣ ಜೀವಿಯ ಬಳಿ ಉಳಿಯುವುದಿಲ್ಲ. ಆದ್ದರಿಂದ ಪಿಂಡದಾನದ ಭೋಗ ಮಾಡಿದರೂ ಕೂಡ ಜೀವಿಯು ಹಸಿವೆಯಿಂದ ವ್ಯಾಕುಲನಾಗಿ ಹೋಗುತ್ತಾನೆ. ಯಾರಿಗೆ ಪಿಂಡದಾನವಾಗುವುದಿಲ್ಲವೋ ಅವರು ಪ್ರೇತರೂಪದ ಧಾರಣೆ ಮಾಡಿ ಕಲ್ಪಪರ್ಯಂತ ನಿರ್ಜನ ವನದಲ್ಲಿ ದುಃಖಿಗಳಾಗಿ ಭ್ರಮಣಿಸಿರುತ್ತಾರೆ. ನೂರಾರು ಕೋಟಿ ಕಲ್ಪಗಳು ಕಳೆದು ಹೋದರೂ ಕೂಡ ಭೋಗಿಸದ ಹೊರತು ಕರ್ಮಫಲಗಳ ನಾಶವಾಗುವುದಿಲ್ಲ. ಮತ್ತು ಎಲ್ಲಿಯವರೆಗೆ ಆ ಪಾಪಿ ಜೀವ ಯಾತನೆಗಳ ಭೋಗ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಆ ಜೀವಿಗೆ ಮನುಷ್ಯ ಶರೀರ ಕೂಡ ಪ್ರಾಪ್ತಿಯಾಗುವುದಿಲ್ಲ. ಹೇ ಗರುಡ, ಆದ್ದರಿಂದಲೇ ಪುತ್ರನು ನಿಯಮಿತವಾಗಿ ಹತ್ತು ದಿನಗಳವರೆಗೆ ಪಿಂಡದಾನ ಮಾಡಬೇಕು. ಹೇ ಪಕ್ಷಿಶ್ರೇಷ್ಠ, ಆ ಪಿಂಡ ಪ್ರತಿನಿತ್ಯ ನಾಲ್ಕು ಭಾಗಗಳಲ್ಲಿ ವಿಂಗಡಣೆಯಾಗುತ್ತದೆ.
ಅದರಲ್ಲಿ ಎರಡು ಭಾಗಗಳು ಪ್ರೇತದೇಹದ ಪಂಚಭೂತಗಳ ಪುಷ್ಟಿಯಾಗಿ ಇರುತ್ತವೆ. ಮೂರನೆಯ ಭಾಗ ಯಮದೂತರಿಗೆ ಪ್ರಾಪ್ತಿಯಾಗುತ್ತದೆ ಮತ್ತು ನಾಲ್ಕನೆಯ ಭಾಗದಿಂದ ಆ ಜೀವಿಗೆ ಆಹಾರವು ಪ್ರಾಪ್ತಿಯಾಗುತ್ತದೆ. ಒಂಬತ್ತು ರಾತ್ರಿ ದಿನಗಳಲ್ಲಿ ಪಿಂಡದ ಪ್ರಾಪ್ತಿಯಾಗಿ ಪ್ರೇತದ ಶರೀರ ನಿರ್ಮಾಣವಾಗುತ್ತದೆ ಮತ್ತು ಹತ್ತನೆಯ ದಿನ ಅದರಲ್ಲಿ ಬಲದ ಪ್ರಾಪ್ತಿಯಾಗುತ್ತದೆ. ಹೇ ಗರುಡ, ಮೃತ ವ್ಯಕ್ತಿಯ ದೇಹ ದಹನವಾದ ನಂತರ ಪಿಂಡದ ಮೂಲಕ ಪುನಃ ಒಂದು ಮೊಳ ಉದ್ದದ ಶರೀರ ಪ್ರಾಪ್ತಿಯಾಗುತ್ತದೆ. ಅದರ ಮೂಲಕ ಆ ಜೀವಿಯು ದಾರಿಯಲ್ಲಿ ಶುಭ ಮತ್ತು ಅಶುಭ ಕರ್ಮಗಳ ಫಲವನ್ನು ಭೋಗಿಸುತ್ತಾನೆ. ಮೊದಲ ದಿನ ನೀಡಿದ ಪಿಂಡದಿಂದ ಜೀವಿಯ ಶಿರ ನಿರ್ಮಾಣವಾಗುತ್ತದೆ. ಎರಡನೆಯ ದಿನ ನೀಡಿದ ಪಿಂಡದಿಂದ ಕತ್ತು ಮತ್ತು ಹೆಗಲು ನಿರ್ಮಾಣವಾಗುತ್ತದೆ. ಮೂರನೆಯ ದಿನದ ಪಿಂಡದಿಂದ ಹೃದಯದ ನಿರ್ಮಾಣವಾಗುತ್ತದೆ. ನಾಲ್ಕನೆಯ ದಿನದ ಪಿಂಡದಿಂದ ಬೆನ್ನಿನ ಭಾಗ, ಐದನೆಯ ದಿನದಿಂದ ನಾಭಿ, ಆರು ಮತ್ತು ಏಳನೆಯ ಪಿಂಡದಿಂದ ಕ್ರಮವಾಗಿ ಸೊಂಟ ಮತ್ತು ಗುಹ್ಯಾಂಗ ಅಂದರೆ ಗುಪ್ತಾಂಗಗಳ ನಿರ್ಮಾಣವಾಗುತ್ತದೆ. ಎಂಟನೆಯ ಪಿಂಡದಿಂದ ತೊಡೆ ಮತ್ತು ಒಂಬತ್ತನೆಯ ಪಿಂಡದಿಂದ ಮಂಡಿ ಮತ್ತು ಕಾಲುಗಳು ನಿರ್ಮಾಣವಾಗುತ್ತವೆ. ಈ ಪ್ರಕಾರ ಒಂಬತ್ತು ಪಿಂಡಗಳಿಂದ ಶರೀರವನ್ನು ಪ್ರಾಪ್ತಿ ಹೊಂದು ಹತ್ತನೆಯ ಪಿಂಡದಿಂದ ಶರೀರವು ಹಸಿವು ಮತ್ತು ದಾಹ ಎರಡು ಶರೀರದಲ್ಲಿ ಎರಡೂ ಜಾಗೃತವಾಗುತ್ತದೆ. ಈ ಪಿಂಡಿಜ ಶರೀರವನ್ನು ಪ್ರಾಪ್ತಿ ಹೊಂದಿ ಹಸಿವು ಮತ್ತು ದಾಹದಿಂದ ಪೀಡಿತ ಜೀವಿಯು ಹನ್ನೊಂದು ಮತ್ತು ಹನ್ನೆರಡನೇ ಈ ಎರಡು ದಿನ ಭೋಜನ ಮಾಡುತ್ತಾನೆ. ಹದಿಮೂರನೆಯ ದಿನ ಯಮದೂತರಿಂದ ಮಂಗನಂತೆ ಬಂಧಿಸಲ್ಪಟ್ಟ ಆ ಜೀವಿಯು ಏಕಾಂಗಿಯಾಗಿ ಆ ಯಮಮಾರ್ಗದಲ್ಲಿ ಹೋಗುತ್ತಾನೆ. ಹೇ ಗರುಡ, ವೈತರಣಿಯನ್ನು ಹೊರತುಪಡಿಸಿ ಯಮಲೋಕದ ದೂರವು ಎಂಬತ್ತೊಂಬತ್ತು ಸಾವಿರ ಯೋಜನೆಗಳಷ್ಟಿದೆ. ಆ ಪ್ರೇತ ಪ್ರತಿನಿತ್ಯ ರಾತ್ರಿ ದಿನದಲ್ಲಿ ಎರಡು ನೂರು ನಲವತ್ತೇಳು ಯೋಜನೆಗಳಷ್ಟು ದೂರ ಕ್ರಮಿಸುತ್ತಾನೆ. ಮಾರ್ಗದಲ್ಲಿ ಬರುವ ಈ ಹದಿನಾರು ಪುರ ನಗರಗಳನ್ನು ದಾಟಿ ಪಾತಕಿ ವ್ಯಕ್ತಿಯು ಧರ್ಮರಾಜನ ಭವನವನ್ನು ಪ್ರವೇಶಿಸುತ್ತಾನೆ. ಆ ಹದಿನಾರು ಪುರಗಳ ಹೆಸರು ಇಂತಿವೆ ಕೇಳು. ಸೌಮ್ಯಪುರ, ಸೌರಿಪುರ, ನಾಗೇಂದ್ರ ಭವನ, ಗಂಧರ್ವಪುರ, ಶೈಲಾಗಮ, ಕ್ರೌಂಚಪುರ, ಕ್ರೂರಪುರ, ವಿಚಿತ್ರ ಭವನ, ಬಹ್ವಾಪದಪುರ, ದುಃಖಪುರ, ನಾನಾಕ್ರಂದಪುರ, ಸುತುಪ್ತಭವನ, ರೌದ್ರಪುರ, ಪಯೋವರ್ಷಣಪುರ, ಶೀತಾಢ್ಯಪುರ ಹಾಗೂ ಬಹುಭೀತಪುರ. ಇವುಗಳನ್ನು ದಾಟಿ ಮುಂದೆ ಯಮಪುರಿಯಲ್ಲಿ ಧರ್ಮರಾಜನ ಭವನ ಸ್ಥಿತವಿದೆ. ಯಮರಾಜನ ದೂತರ ಪಾಶದಿಂದ ಬಂಧಿಸಲ್ಪಟ್ಟ ಪಾಪಿ ಜೀವಿಯು ಮಾರ್ಗದಲ್ಲಿ ಹಾಹಾಕಾರ ಮಾಡುತ್ತಾ ರೋದಿಸುತ್ತಾ ತನ್ನ ಮನೆಯನ್ನು ತೊರೆದು ಯಮಪುರಿಗೆ ಹೋಗುತ್ತಾನೆ. ಇಲ್ಲಿಗೆ ಗರುಡ ಪುರಾಣದ ಮೊದಲ ಅಧ್ಯಾಯವು ಮುಕ್ತಾಯವಾಗುತ್ತದೆ.